ಎಸ್ ಲಾಸ್ಟ್ ಒಂದು ಇಂಪಾರ್ಟೆಂಟ್ ವಿಚಾರ ಹೇಳ್ಬೇಕಾಯ್ತು ಇಷ್ಟೋ ತನಕ ಎಲ್ಲರೂ ಬಹುಶಃ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಚರ್ಚೆ ಜೊತೆಗೆ ಒಂದು ಪೆಂಡ್ರೈವ್ ಡ್ರೈವ್ ನಾನು ಒಂದು ಮಾತ್ರೆ ಬಿಡ್ತೀನಿ ಈ ಸಮಯದಲ್ಲಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಎಲ್ಲಿದ್ರು ಅಣ್ಣ ದಯವಿಟ್ಟು ಬೇಗ ಬಂದು ಅದೇನೋ ಉತ್ತರ ಕೊಟ್ಬಿಟ್ಟು ನೀ ಕೊಡೋ ತನಕ ಬೇರೆ ಯಾವ ನ್ಯೂಸು ಹಾಕಲ್ಲ ಮೊನ್ನೆ ಅಮೆಝಾನ್ ನಟವೇ ಅಪ್ಲೋಡ್ ಆಯಿತು ಅದನ್ನು ಪ್ರೊ ಪ್ರಮೋಷನ್ ಮಾಡ್ತಾರೆ ಅಣ್ಣ ಈ ಸಮಯದಲ್ಲಿ ಏನು ಪ್ರಮೋಷನ್ ಆಗಲ್ಲ ಅದೇ ಮಾಡ್ಬೇಕು ಅಂತ ಕೂತವ್ರೆ ಸೊ ನೀವು ಬಂದು ಹೇಳಿಕೆ ಕೊಟ್ಟು ನೀವು ಮಾಡಿದ್ಯೋ ಏನೋ ಒಂದು ಕೊಟ್ಬಿಟ್ಟು ಹೊಂಟೋಗಪ್ಪ ನೀವು ಬರೋ ತನಕ ಅವ್ರು ಬಿಡಲ್ಲ ನಿಂದೇ ಆಗ್ತಿರ್ತಾರೆ ಫಸ್ಟ್ ನೀವು ಬಂದು ಅದೇನೋ ಏನೋ ಅಂತ ಒಂಚೂರು ಉತ್ತರ ಕೊಟ್ಬಿಟ್ಟು ಹೊಂಟೋಗ್ಬೇಕು ಅಂತ ಈ ಮೂಲಕ ಜ್ವಲ್ ಅವರಿಗೆ ನಾವು ಮನವಿ ನೀ ನೀವು ಎಲ್ಲಿ ಬಂದ್ಬಿಡ್ಕ್ರೆ ಬ್ಲೂ ಕಾರ್ನರ್ ಆಗೈತೆ ಅದಾಗೈತೆ ಫಸ್ಟ್ ಬಂದು ಉತ್ತರ ಅಣ್ಣ ಚಿತ್ರ ನಾನು ಚಿತ್ರರಂಗದ ಫಿಲ್ಮ್ ಚೇಂಬರ್ ಇವರು ಇದ್ದಾರೆ ನಮ್ಮ ಕರಿ ನಮ್ಮ ನಮ್ ಹಿರಿಯ ಕಲಾವಿದ ನಿರ್ಮಾಕರಿದ್ದಾರೆ ಬಾಬಾ ಗಿರೀಶ್ ಎಲ್ಲರೂ ಪರವಾಗಿ ನಾನು ಪ್ರಚೋಲ್ ರೇವಣ್ಣ ಅವ್ರಿಗೆ ನಾನು ಕೇಳ್ಕೊಳೋದೇನಂದ್ರೆ ನೀನ್ ಮಾಡಿದ್ಯಾಗ ಇಟ್ಟಿದ್ಯಾ ಅದೇನೋ ಹೇಳಲ್ಲ ಬಟ್ ನಿ ತುಂಬಾ ತೊಂದರೆ ಆಯ್ತೈತೆ ಕಪ್ಪ ನೀನ್ ಬಂದ್ ಬರ ತನಕ ಗೊತ್ತಾ ನಿಂದೇ ನೀವು ಸುಡಿತಿರ್ತಾರೆ ಮಳೆ ಬಂತು ಅದನ್ನು ಬಿಟ್ಬಿಟ್ರು ಅನ್ನೇ ಐರೇಮೆಟ್ ಸತ್ತದ್ದು ಅವಳದು ಬಿಟ್ಬಿಟ್ರು ಮೊನ್ನೆ ಯಾರೋ ಕೊಡ್ಗುಲ್ ತಲೆ ಕಟ್ಕೊ ಬಂದ ಅವ್ರು ಬಿಟ್ಬಿಟ್ರು ಪುನಃ ಇನ್ನೇನೋ ಒಂದು ಎಲೆಕ್ಷನ್ ಸೆಕೆಂಡ್ ಫೇಸ್ ಆಯ್ತು ಅದು ಬಿಟ್ಬಿಟ್ರು ನೀನು ಎಲ್ಲಾನು ನುಗ್ಗಬಿಟ್ಟಿದೆ ಸಿನಿಮಾನು ನುಕ್ಕ ಬಿಡ್ತಾ ನೀನು ಅಲ್ಲಿಂದ ಬಂದ್ಬಿಡು ಬಂದ್ಬಿಟ್ಟು ಫಸ್ಟ್ ಉತ್ತರ ಕೊಟ್ಬಿಡು ಒಂದ್ಸಲ ಉತ್ತರ ಅಕೌಂಟ್ ಎಲ್ಲಾರು ಹೊಂಟೋಗಿ ಬರುತ್ತೆ ಅವ್ರ ಸತ್ಯವಾಗ್ಲು ನಿಮ್ ವಿಚಾರಕ್ಕೆ ಬರಕಿಲ್ಲ ನಾವು ನೀವು ಫಸ್ಟ್ ಬಂದು ಉತ್ತರ ಕೊಟ್ಟರು ನಾನು ಪ್ರಮೋಷನ್ ಗಿಂತ ನಟ ಬ್ಯಾಂಕರ್ಗೆ ಪೇ ಮಾಡಿದೀನಿ ಇದಕ್ಕೆ ಯೂಟ್ಯೂಬ್ ಮತ್ತೆ ಇದಕ್ಕೆಲ್ಲ ಯಾವ್ಗೆ ಅಮೆಜಾನ್ ಹಾಕೋರ್ ಅಂತ ಇದಕ್ಕೆಲ್ಲ ಪೇ ಮಾಡಿದೀವಿ ಅದು ಇನ್ಸ್ಟಾಗ್ರಾಮ್ ಅಲ್ಲ ಗುರು ಅವ್ನ್ ಬರೋ ತನಕ ನಿಮ್ ಕಂಟೆಂಟ್ ಹೋಗಲ್ಲ ಸುಮ್ಮನ್ ಕೂತ್ಕೊ ಅಂದ್ಬಿಟ್ರು ಎಲ್ಲಾ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಒಂದ್ ನಿಮಿಷ ಇರೋಣ ಎಲ್ಲ ಸ್ಟಾರ್ ಗಳು ಸೆಲೆಬ್ರಿಟೀಸ್ ಕೂಡ ಪ್ರಮೋಷನ್ ಮಾಡ್ತ ಎಲ್ಲ ನಿಲ್ಸ್ಬಿಟ್ಟವ್ರು ಯಾಕಂದ್ರೆ ಅವ್ರದ್ದು ಹೋಯ್ತಾ ಇಲ್ಲ ಇವ್ನ್ ವಿಡಿಯೋ ಮುಂದೆ ಅಂತ ಜನ ಮಾತಾಡ್ಕತ್ತಾರೆ ನಾನ್ ನಿಂದ್ ಏನೋ ಹೇಳ್ತಾ ಇಲ್ಲ ಗುರುವೆ ಬಂದು ಚಿತ್ರ ಪರ ಮನವಿ ಮಾಡ್ಕೊತಾ ಇದ್ದೀನಿ ನೀ ಎಲ್ಲಿದೆಯೋ ಬಂದ್ಬಿಟ್ಟು ಒಂದು ಉತ್ತರ ಕೊಟ್ಬಿಡು ನೀ ಮಾಡಿದೆಯೋ ಇಲ್ವೋ ಅದು ಕೊಡು ನೀ ಕೊಡತಕ್ಕಂಥ ದೇವ್ರ ಸತ್ಯವಾಗ್ಲೂ ಬಿಡಲ್ಲ ಯಾರೇ ಸತ್ಯ ಹೋಗ್ಲಿ ಪ್ರಳಯ ಆಗೋದ್ರು ಬಿಡಲ್ಲ ನಿಮ್ ನ್ಯೂಸೇ ಹೊಡಿತಾರೆ ನೀನು ಫಸ್ಟ್ ಬಂದು ಉತ್ತರ ಕೊಟ್ಟು ನಮ್ಮ ಸಿನಿಮಾನ ಉಳಿಸು ಚಿತ್ರರಂಗ ಉಳಿಸು ಅಂತ ಇನ್ನು ಮುಂದ್ಕೋಗಿ ಚಿತ್ರಂಗದ ಬಾಮ ಗಿರೀಶ್ ಅವರ ಸಹ ಮುಂದೆ ಕರಿಸುಬ್ಬೋರ ಸಮ್ಮುಖದಲ್ಲಿ ಹಿರಿಯ ಕಲಾವಿದರ ನೇತೃತ್ವದಲ್ಲಿ ಕನ್ನಡ ಪಟ್ಟ ಹಾಕೊಂಡು ಕೇಳ್ಕೊತಾ ಇದ್ದೀನಿ ಥ್ಯಾಂಕ್ ಯು ಈಗ ಧನ್ಯವಾದ ಈಗ ಅಮೆಝಾನ್ ಪ್ರೈಮ್ ನಟ ಐತೆ ಮಿಸ್ ಮಾಡಿದೆ ನೋಡಿ ಥ್ಯಾಂಕ್ ಯು ಅಲ್ಲ ಒಂದ್ ನಿಮಿಷ ಒಂದ್ ನಿಮಿಷ ನಿಮಗೆ ಅಲ್ಲ ಪ್ರಥಮ್ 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 ಒಂದು ಬೈ ಬಿಟ್ಟಲ್ಲಿ ನೋಡಿದೆ ನಾನು ನಿಮ್ಮ ರೂಮ್ ಕರಿತಾರಲ್ಲ ಏನೋ ವಿಷಯ ಇದೆಯಾ ನಿಮ್ದು ಅದಕ್ಕಷ್ಟು ಅದಕ್ಕಷ್ಟು ಜೋರಾಗಿ ಬನ್ನಿ ಬನ್ನಿ ಅಂತ ಕರಿತಾವಾರಲ್ಲ ಅಂತ ಅಣ್ಣ ಅದು ಹೆಂಗಾಗೋಯ್ತು ಹೇಳ್ತೀನಿ ಆಕ್ಚುಲಿ ಅದು ಜನಕ್ಕೆ ಗೊತ್ತಿಲ್ಲ ಏನಾಯ್ತು ಅಂತ ಹೇಳ್ತೀನಿ ಸತ್ಯನೇ ಹೇಳ್ತೀನಿ ನಾನ್ ಸುಳ್ಳೇ ಹೇಳಲ್ಲ ನಾನ್ ಸುಳ್ಳು ಹೇಳಿದ್ರೆ ಸುನಾಮಿ ಬಂದ್ಬಿಡ್ತದೆ ನಾನ್ ಸುಳ್ಳೇ ಹೇಳಲ್ಲ ಆಕ್ಚುಲಿ ಏನಾಯ್ತು ಅಂದ್ರೆ ತುಂಬಾ ಒಳ್ಳೆ ಪ್ರೈಸ್ಗೆ ನಟ ಭಯಂಕರನ್ನ ಕಲರ್ಸ್ ಕೊಟ್ಟ ಅದೆಲ್ಲ ಮುಗಿಸ್ಕೊ ಬಂದಾಗ ಪ್ರಥಮ ಜಿಯೋದವ್ರದೇ ಆಗಿರೋ ನ್ಯೂಸ್ ಐಟನ್ ಒಂದ್ ಸ್ಪೆಷಲ್ ಒಂದು ಕಾರ್ಯಕ್ರಮ ಮಾಡ್ಕೊಡಿ ಸೆಲೆಬ್ರಿಟೀಸ್ ಅನ್ನೇ ಬರೀ ಇದನ್ನೇ ನೋಡ್ತಾರೆ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಸು ಈವೆಂಟ್ಸ್ ನೀವ್ ಯಾಕೆ ಪೊಲಿಟಿಕಲ್ ಇದನ್ನ ನೋಡಬಾರ್ದು ಗ್ರೌಂಡ್ ಒಂದ್ಸಲ ಚೆನ್ನಾಗಿರುತ್ತೆ ಅಂತ ಹೇಳಿದ್ರು ಈ ಮುಂಬೈ ಡೆಲ್ಲಿ ನಡೀತಲ್ಲ ಅದೇ ಸಮೀಕ್ಷೆ ಆಯ್ತಿರ್ತದೆ ನೀ ಯಾಕಪ್ಪ ಜೊ ಇದು ಜನಸಾಮಾನ್ಯರು ಮಾತಾಡ್ಸ ಹೆಂಗಿರ್ಬಾರ್ದು ನಾನು ನೆಕ್ಸ್ಟ್ ಹೆಂಗಿದ್ರು ಕರ್ನಾಟಕದಲ್ಲೇ ಬರ್ತದೆ ಫಸ್ಟ್ ನೈಟ್ ಮೂವಿ ಬರ್ತದೆ ಜನಗಳನ್ನೆಲ್ಲ ಬರಮ್ಮ ಅಂತ ಹೋಗ್ಬಿಟ್ಟ ಅಲ್ಲಿ ಪುಣ್ಯಪ್ಪ ಸಿಕ್ಕಿಟ್ಟ ಸಿಕ್ಕ ಮೇಲೆ ಮಲ್ ಕೇಳ್ದವ್ ಪ್ರಶ್ನೆ ಅದನ್ನೇ ಇಡ್ಕಂಡೆಲ್ಲ ಹೊಡಿತಾವ್ರೆ ಅವ್ನ್ ಬಿಟ್ಟ ಅಂತ ಅವ್ ಹೇಳಿದ್ದೇ ಬೇರೆ ಅವ್ನ್ ಹೇಳಿದ್ದು ನಾನು ಏನಂತ ಅಂತ ಹೇಳಿದ್ರೆ ಅಣ್ಣ ನಿನ್ ಮದುವೆ ಯಾವಾಗಪ್ಪ ಅಂತ ಕೇಳದ್ ಅಷ್ಟೇ ಕೇಳಿದ್ದು ಅದ ಬಿಟ್ಬುಡಿಗ ಮದುವೆನಾರೋ ಆಗ್ಲಿ ಇನ್ನೊಂದಾರೋ ಮಾಡ್ಲಿ ಬಿಟ್ಬಿಡಿ ನೀನ್ ಫಸ್ಟ್ ಬಂದು ಉತ್ತರ ಕೊಡು ಪ್ರಜ್ವಲ್ ನೀ ಬಂದು ಉತ್ತರ ಕೊಟ್ಟರೆ ಇದೆಲ್ಲ ಸಾಲ್ವ್ ಆಯ್ತು ಯಾಕಂದ್ರೆ ತುಂಬಾ ಜನಕ್ಕೆ ಟೆನ್ಷನ್ ಆಗ್ಬಿಟ್ಟೈತೆ ಅಲ್ಲ ಅಲ್ಲ ನಿಮಿಷ ಅದು ರೂಮಲ್ಲಿ ಸಿನಿಮಾ ನೋಡೋಕೆ ನಟ ಸುಮ್ಮನೆ ಈಗ ನೀ ಬಂದು ಕೊಡೋ ತನಕ ಯಾವ ಕಂಟೆಂಟ್ ಆ ನಿಯರ್ ಆಗಲ್ಲ ಯಾರು ಸತ್ತೋದ್ರು ಬಂದ್ಬಿಡ್ತದೆ ಪ್ರೊಡ್ಯೂಸರ್ ಅವ್ರು ಯಾರೊಬ್ರು ತೀರ್ಕೊಬಿಟ್ರು ಸೂಸೈಡ್ ಅಲ್ಲ ಸಣ್ಣ ಸ್ಕ್ರಾಲಿಂಗ್ ಅಲ್ಲಿ ಉಂಟೋಯ್ತು ಯಾರೋ ಪ್ರೊಡ್ಯೂಸರ್ ಸೌಂದರ್ಯ ಜಗದೀಶು ಆ ಜಗದೀಶು ತೀರ್ಕಾಬಿಟ್ರು ಟುಪುಕ್ ಒಂದ್ ರೌಂಡ್ ಅಲ್ಲಿ ಉಂಟೋಯ್ತು ನಿಂದೆ ಐಲೈಟ್ ಫುಲ್ ಸೆಕೆಂಡ್ ಫೇಸ್ ಎಲೆಕ್ಷನ್ ಹದಿನಾಲ್ಕು ಕಾನ್ಸ್ಟಿಟ್ಯೂನ್ಸಿ ಅದು ಟು ಬುಕ್ ಬಂದು ಹೊಂಟೈತಿ ಎಲೆಕ್ಷನ್ ಹೊಟ್ಟು ದಿನ ಬರೀ ನಿಂದೆ ನಿನ್ ಅಂದ್ರೆ ನಿನ್ನ ನ್ಯೂಸ್ ನಾನು ನೀನ್ ಮಾಡಿದೆ ಅಂತೂ ಹೇಳಲ್ಲಕ್ಕಪ್ಪ ನೀನಾಗಿ ನೀನೇ ಬಂದ ಉತ್ತರ ಕೊಡೋ ತನಕ ನಿನ್ನ ಇವ್ರು ಬಿಡಲ್ಲ ನಿನ್ನವ್ರು ಬಿಡೋ ತನಕ ಬೇರೆ ಕಂಟೆಂಟ್ ಹೋಗಲ್ಲ ಸಿನಿಮಾಗೆ ಪಬ್ಲಿಸಿಟಿ ಸಿಗಲ್ಲ ನೀನು ಫಸ್ಟ್ ಬಂದು ಉತ್ತರ ಕೊಟ್ಬಿಟ್ಟು ಹೊಂಟೋಗು ಚಿತ್ರರಂಗದ ಪರವಾಗಿ ನಿನಗೆ ಒಂದು ಮನವಿ ಪ್ರಜ್ವಲ್ಲು ಥ್ಯಾಂಕ್ ಯು